ಸ್ವರ್ಗದ ಬಾಗಿಲು ಓಪನ್ ಆಯಿತು. ವಾಚ್ ಟೈಮ್ ಲೆಸ್ ಆಗ್ತಾ ಇದೆ. ಅದು ಹೇಗೆ ಲೆಸ್ ಆಗುತ್ತೆ, ಹೆಂಗೆ ಲೆಸ್ ಆಗುತ್ತೆ, ಅದನ್ನು ಚೆಕ್ ಮಾಡ್ಕೊಳ್ಳೋದು ಹೇಗೆ ಮತ್ತು ಅಂತ ವಿತ್ ಪ್ರೂಫ್ ಸಮೇತ ನಿಮಗೆ ತೋರಿಸ್ಬೇಕು ಅಂತ ಇದ್ದೀನಿ. ನನ್ನ ಯೂಟ್ಯೂಬ್ ಜರ್ನಿನ ಸ್ಟೋರಿ ಭಾಗ ಒಂದು, ಭಾಗ ಎರಡು, ಭಾಗ ಮೂರು, ಭಾಗ ಒಂಬತ್ತುವರೆಗೂ ಮಾಡ್ತೀನಿ, ಓಕೆನಾ? ನೀವು ಆಶ್ಚರ್ಯ ಪಡ್ತೀರಾ, Lucky saree ಅಂತ ನಾನು ಸುಮ್ಮನೆ ಹೇಳಲ್ಲ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ಅಬ್ಬಬ್ಬ, ನವರಾತ್ರಿಯ ಮೊದಲ ದಿನ ತಾಯಿಗೆ ಅಲಂಕಾರ ನೋಡಿ ಹೇಗಿದೆ. ದೃಷ್ಟಿ ತೆಗೆದ್ಬಿಡಿ ತಾಯಿಗೆ. ಹಾಯ್, ಹಲೋ, ನಮಸ್ತೆ. Yogitha Geetha Vlogs ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನವರಾತ್ರಿಯ ಮೊದಲ ದಿನ. ನವ ನಿಮ್ಮೆಲ್ಲರಿಗೂ ನವರಾತ್ರಿಯ ಮೊದಲ ದಿನದ ಶುಭಾಶಯಗಳು. ಮತ್ತು ಶೈಲಪುತ್ರಿನ ಈ ದಿನ ನಾವು ಪೂಜಿಸ್ತೀವಿ, ಓಕೆನಾ? ಮತ್ತು ಬಣ್ಣ ಬಂದು ಬಿಳಿದು, ಅದಕ್ಕೆ ಇವತ್ತು ವೈಟ್ ಸ್ಯಾರಿ ಉಟ್ಟಿದ್ದೀನಿ. ಮತ್ತು ಬಣ್ಣಗಳು ಅಂದಾಗ ನನಗೆ ನಿನ್ನೆ ನಡೆದ ದೃಶ್ಯನೇ ನೆನಪಾಗುತ್ತೆ. ಆಮೇಲೆ ಇನ್ನೊಂದೇನು ಗೊತ್ತಾ, ನಾನು ಹೋದ ವರ್ಷ ನವರಾತ್ರಿ ಟೈಮಲ್ಲಿ, ಓಕೆ, ಇದಕ್ಕೆ ಮುಂಚೆ ಇನ್ನೊಂದು ಹೇಳ್ತೀನಿ. ಹೋದ ವರ್ಷ ಬಣ್ಣಗಳು ಬೇರೆ ಬೇರೆ ಇತ್ತು. ಫಸ್ಟ್ ಬಣ್ಣ ಬಂದು ಯೆಲ್ಲೋ ಕಲರ್ ಆಗಿತ್ತು. ಅದು ಹಿಂಗೆ ವರ್ಷ ವರ್ಷ ಬಣ್ಣಗಳು ಚೇಂಜ್ ಆಗುತ್ತಾ? ನಂಗೆ ಅದೊಂದು ತುಂಬ ಕನ್ಫ್ಯೂಸ್ ಆಯಿತು. ನನ್ನ ವಿಜಯ್ ಮಗ ಕ ಇದು ಕಳಿಸಿದ್ರು, ಫೋಟೋ ಕಳಿಸಿದ್ರು. ಮತ್ತು ಅವರು ಯಾವಾಗಲೂ ಅಷ್ಟೇ ಗುಡ್ ಮಾರ್ನಿಂಗ್ ಮೆಸೇಜು ಐದು ವರ್ಷದಿಂದ ಮಿಸ್ಸೇ ಮಾಡಲ್ಲ ಆ ಮಗ, ವಿಜಯ್ ಮಗ. ನನ್ನ ಟಿಕ್ ಟಿಕ್ಟಾಕ್ನ ಜರ್ನಿಯಲ್ಲಿ ಮೊದಲ ಸಿಕ್ಕ ಮಗ ಅವನು. ಆ ಮಗ ನನಗೆ ಗುಡ್ ಮಾರ್ನಿಂಗ್ ಮೆಸೇಜು ಇದುವರೆಗೂ ಐದು ವರ್ಷದಿಂದನೂ ತಪ್ಪಿಸಲ್ಲ. ನಾನೇ ನೈಟ್ ಅದು ಗುಡ್ ನೈಟ್ ಮರ್ತು ಮರ್ತ್ಬಿಟ್ಟು ಮನೆಗೆ ಬಿಟ್ಟಿರ್ತೇನೆ. ಅವನು ಗುಡ್ ನೈಟು ಕಳಿಸ್ತಾನೆ, ಗುಡ್ ಮಾರ್ನಿಂಗು ಕಳಿಸ್ತಾನೆ, ಓಕೆನಾ? ಮತ್ತು ಹೋದ್ಸಲಿ ಕಳಿಸ್ದಂಗೆ ಶೈಲಪುತ್ರಿ ಮತ್ತು ಯಾವುದೇ ದಿನ ಪೂಜೆ ಮಾಡಬೇಕು, ಅದು ಶೈಲಪುತ್ರಿಯ ದೇವಿ ಕತೆ ಮತ್ತು ಬಣ್ಣ ಅದೆಲ್ಲ ಕಳಿಸ್ತಿದ್ದ, ಹೋದ ವರ್ಷ ಕಳಿಸಿದ್ದ, ಓಕೆನಾ? ಪ್ರತಿ ವರ್ಷವೂ ಕಳಿಸ್ತಾನೆ. ಆದರೆ ಯೂಟ್ಯೂಬ್ ನಾನು ಶುರು ಮಾಡಿದಾಗ ಇದ್ಯಾಕೆ ಟಾಪಿಕ್ಕಾಗಿ ತೊಗೊಬಾರ್ದು, ಇದನ್ನೇ ಶೈಲಪುತ್ರಿ ದೇವಿ ಬಗ್ಗೆ ಮಾತಾಡ್ಬೋದು, ಮಾತಾಡಬಾರ್ದು ಅನ್ನೋದೊಂದು ಐಡಿಯಾ ಇತ್ತು. ನಾನು ಹೋದ ವರ್ಷ ಅದೇ ಸ್ಯಾರಿ ಸ ಯಾವ ಬಣ್ಣ ಅಂದ್ಬಿಟ್ಟು ಆ ಸ್ಯಾರಿ ಉಟ್ಕೊಂಡು ಮತ್ತು ದೇವಿಯ ಕಥೆನ ಓದ್ಕೊಂಡು ಹೇಳಿ ಆ ಥರ ಟಾಪಿಕ್ ತೊಗೊಂಡು ಹೋದ್ಸಲಿ ಮಾಡಿದ್ದೆ, ಓಕೆನಾ? ಹೋದ್ಸಲಿ ಬಣ್ಣ ಬಂದು ಫಸ್ಟ್ ಬಣ್ಣ ಬಂದು ಯೆಲ್ಲೋ ಕಲರ್ ಆಗಿತ್ತು. ಈ ಸಲ ವೈಟು. ವಿಜಯ್ ಮಗ ಕಳಿಸ್ದ ನನಗೆ. ಕಳಿಸ್ದಾಗ ಬಣ್ಣ ಬಂದು ಇವತ್ತು ವೈಟು. ಅದಕ್ಕೆ ನಾನಂದೆ ತಿರ್ಗಾಲ ಅದು ನಾನು ಡಿಲೀಟು ಮಾಡಲ್ಲ ಮೆಸೇಜ್ಗಳೆಲ್ಲ. ಹೋದ ವರ್ಷದ್ದು ಸ್ಕ್ರೋಲ್ ಮಾಡ್ಕೊಂಡು ಬಂದ್ಬಿಟ್ಟು, ಮಗನೇ ಹೋದ ವರ್ಷ ನೀನು ಎಲ್ಲೋ ಅಲ್ವಾ ಕಳಿಸಿತ್ತು, ಅದೇನು ಈ ವರ್ಷ ವೈಟ್ ಕಳಿಸಿದ್ಯಾ ನೀನು ಅಂತ ಕೇಳಿದೆ. ಅದಕ್ಕೆ ಇಲ್ಲಮ್ಮ ವರ್ಷ ವರ್ಷ ಚೇಂಜ್ ಆಗುತ್ತೆ ಅಂತ ಹೇಳ್ದ. ನನಗೆ ನಿಜ ಶಾಕ್ ಆಯಿತು. ಹೌದಾ, ನಿಜನಾ, ವರ್ಷ ವರ್ಷ ಚೇಂಜ್ ಆಗುತ್ತಾ ಬಣ್ಣಗಳು? ನನಗೆ ನಿಜ ಗೊತ್ತಿರಲಿಲ್ಲ. ಬಣ್ಣ ಅಂದಮೇಲೆ ಫಿಕ್ಸ್ ಅಂತ ನಾನು ಅಂದ್ಕೊಂಡಿದ್ದೆ. ಯೆಲ್ಲೋ ಕಲರು ಇವತ್ತು ಹಾಕ್ಕೊಳ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ನೋಡಿದ್ರೆ ವೈಟು ಅಂತ ಬಂತು. ಆಮೇಲೆ ಇಲ್ಲಮ್ಮ ವರ್ಷ ವರ್ಷ ಚೇಂಜ್ ಆಗುತ್ತೆ ಅಂತ ಹೇಳ್ದ ಮಗ, ವಿಜಯ್ ಮಗ. ಆದರೂ ನಾನು ನಂಬಲಿಲ್ಲ. ಯೂಟ್ಯೂಬ್ ಸರ್ಚ್ ಮಾಡಿದೆ. ಸರ್ಚ್ ಮಾಡಿದ್ಮೇಲೆ ಹೌದು ಮಗ ಹೇಳ್ದಂಗೆ ಎಲ್ಲ ಕಡೆನೂ ಅದೇ ಥರ. ಅದು ನಾನು ಈಗ ಟೂ ಡೇಸು ಟೆನ್ ಡೇಸು ಆಗಿರೋ ವೀಡಿಯೋಸ್ ಎಲ್ಲ ನೋಡಿದ್ದು. ಆಮೇಲೆ ಹೌದಾ ಹಿಂಗೂ ಉಂಟಾ, ಓಕೆ ಓಕೆ ಅಂತ ಶಾಕ್ ಆಯಿತು. ನಿಮಗೆ ಶಾಕ್ ಆಯಿತಾ? ಯಾಕೆಂದರೆ ಫಸ್ಟು ಇದಲ್ವ ನನಗೆ, ನಂಗೆ ಶಾಕ್ ಆಯಿತು. ಹಂಗಂತ ಹೇಳ್ತಾ ಇವತ್ತು ವೈಟ್ ಸ್ಯಾರಿ ಉಟ್ಟಿದ್ದೀನಿ. ಮತ್ತು ಇದರಲ್ಲೇ ಲೈವ್ ಮಾಡ್ತೀನಿ. ಮತ್ತು ಈ ಬಣ್ಣಗಳ ಬಗ್ಗೆ ಅಂತ ಅಂದಾಗ ನಿನ್ನೆ ಆಗಿದ್ದು ಆಶ್ಚರ್ಯ ಸಂಗತಿ. ಬಣ್ಣ favourite fave no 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 favourite ಅಲ್ಲ, ಲಕ್ಕಿ, ಅದೃಷ್ಟ, ಅದೃಷ್ಟದ ಸೀರೆ, ಓಕೆನಾ? ನಾನು ನೆನ್ನೆ ಲೈವು ಮಾಡಬೇಕು ಸುಮಾರು ತಿಂಗಳಾಗೋಗಿತ್ತು. ನನಗೆ ಲೈವ್ ಮಾಡೋಕ್ಕೆ ಭಾರಿ ಕಷ್ಟ ಅನಿಸೋದು. ನಿಮಗೆ ಗೊತ್ತಂಗೆ ನಂಗೆ ಹುಷಾರಿರ್ಲಿಲ್ವಲ್ಲ, ಮಾತಾಡೋಕ್ಕಾಗ್ತಾ ಇರಲಿಲ್ವಲ್ಲ, ಅದರಿಂದಾಗಿ ನನಗೆ ಓದೋಕ್ಕಾಗ್ತಾ ಇರಲಿಲ್ಲ, ಮತ್ತು ಸ್ಕ್ರೀನ್ ನೋಡೋಕ್ಕಾಗ್ತಾ ಇರಲಿಲ್ಲ. ಆ ಥರ ಪ್ರಾಬ್ಲಮ್ ಇರೋದಕ್ಕೆ ನಾನು ಲೈವು ಹೋಗ್ತಾನೂ ಇರಲಿಲ್ಲ, ಪ್ಲಸ್ ಮಾಡ್ತಾನೂ ಇರಲಿಲ್ಲ. ಮಗನೇ ಯಪ್ಪಾ ಶಿವ ಭಗವಂತ, ಕೂದಲು ನೋಡು, ಫಸ್ಟ್ ಹೇರ್ ಕಟ್ ಮಾಡಿಸು, ಹೆಂಗಿದೆಯಾ ನೋಡು. ಓಕೆ, ಹಾಂ ಎಲ್ಲಿಗೆ ಬಿಟ್ಟೆ ನೋಡಿ, ಡಿಸ್ಟರ್ಬ್ ಮಾಡಿಬಿಟ್ಟ. ಹಾಂ ಓಕೆ, ಹಂಗೆ ನಾನು ಲೈವು ಮಾಡಿರಲಿಲ್ಲ, ನನಗೆ ಸ್ಕ್ರೀನ್ ನೋಡೋಕ್ಕಾಯ್ತಾ ಇರಲಿಲ್ಲ. ಆಯಿತು, ಮತ್ತು ಟ್ರೀಟ್ಮೆಂಟ್ ಎಲ್ಲ ತೊಗೊತಾ ಇದ್ದೆ. ಈಗ ಒಂದು ತಿಂಗಳಾಗೋಗಿ, ಹ್ಞೂ ನೋ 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 ಒಂದು ಒಂದು ತಿಂಗಳ, ಏ ಎಸ್ ಒಂದು ತಿಂಗಳಾಯಿತು. ಟ್ಯಾಬ್ಲೆಟ್ ಇದ್ದ ಎರಡು ವಾರ ಕೊಟ್ಟಿದ್ದರು, ಇನ್ನೊಂದು ಕೋರ್ಸು ಎರಡು ವಾರ ಕೊಟ್ಟಿದ್ದರು, ಆಯ್ತಲ್ಲ ಒಂದು ತಿಂಗಳು, ಒಂದು ತಿಂಗಳಾಯಿತು. ಪರವಾಗಿಲ್ಲ, ಮಾತಾಡ್ಬೋದು. ಏನೂ ಗಂಟ್ಲು ನೋವು ಬರಲ್ಲ, ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಸ್ವಲ್ಪ ಸಾಲ್ವ್ ಆಗಿದೆ. ಆದ್ದರಿಂದಾಗಿ ಮತ್ತು ಶ್ರೀನಿವಾಸ ತಮ್ಮ ತುಂಬ ಕಮೆಂಟಲ್ಲಿ ಮಾ ಕಮೆಂಟ್ ಮಾಡ್ತಾನೆ ಇದ್ದರು, ಅಕ್ಕ ನೀನು ಯಾವಾಗ ಲೈವ್ ಮಾಡ್ತೀಯ, ಲೈವ್ ಮಾಡ್ತೀಯ ಯಾವಾಗ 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 ಅಂತ ಕಮೆಂಟ್ ಮಾಡ್ತಾನೆ ಇದ್ದರು. ಅದಕ್ಕೆ ನಿನಗೋಸ್ಕರ ಆದರೂ ಮಾಡ್ತೀನಿ ತಮ್ಮ ಲೈವ್ನ ಅಂತ ಮೆಸೇಜ್ ಇದು ಕಮೆ ರಿಪ್ಲೈ ಮಾಡಿದ್ದೆ. ಅದಕ್ಕೆ ನೆನ್ನೆ ಹೆಂಗಿದ್ರು ಸ್ವಲ್ಪ ಫ್ರೀಯಾಗಿತ್ತು, ಲೈವ್ ಮಾಡೋಣ ಅಂತ ಲೈವ್ ಮಾಡಿದೆ. ಓಕೆನಾ? ಲೈವ್ ಮಾಡಿದಾಗ ಯಾವ ರೀತಿ ಲೈವ್ ಮಾಡಬೇಕು ನಾನು ಹೇಳ್ಬೇಕಂದ್ರೆ, ಹುಷಾರಿದ್ದಾಗ ನನಗೆ ರೆಡಿಯಾಗೋಕ್ಕೆ ಇಷ್ಟ ಆಗ್ತಾಯಿರಲಿಲ್ಲ, ಸ್ಯಾರಿ ಉಡೋಕ್ಕೆ ಇಷ್ಟ ಆಗ್ತಾಯಿರಲಿಲ್ಲ, ಒಟ್ನಲ್ಲಿ ಮೇಕಪ್ ಆಗೋಕ್ಕೆ ಇಷ್ಟ ಆಗ್ತಾಯಿರಲಿಲ್ಲ. ಹೆಂಗಿತ್ತು ಹಾಗೆ ವಿಡಿಯೋ ಮಾಡ್ತಾಯಿದ್ದೆ. ನೈಟಿ ಹಾಕೊಂಡಿದ್ರೆ ಒಂದು ವೇಲ್ ಹಾಕೊಂಡು ವಿಡಿಯೋ ಮಾಡ್ತಾಯಿದ್ದೆ, ಚೂಡಿದಾರ್ ಇತ್ತು ಅಂದ್ರೆ ಅದರಲ್ಲೇ ವಿಡಿಯೋ ಮಾಡ್ತಾಯಿದ್ದೆ. ಏನು ಒಂದು ಚೂರು ಮೇಕಪ್ ಇಲ್ದೇ ವಿಡಿಯೋ ಮಾ ಇದು ಲೈವ್ ಮಾಡ್ತಾಯಿದ್ದೆ. ಸರಿ, ಒಂಥರ ಚೇಂಜ್ ಇರಲಿ ಅಂದ್ಬಿಟ್ಟು ಸ್ಯಾರಿ ಉಡೋಣ ಅಂತ ನಿನ್ನೆ ಸ್ಯಾರಿ ಉಡ್ತೆ. ಸ್ಯಾರಿ ಉಡಬೇಕಾದ್ರೆ ಯೋಚನೆ ಮಾಡಿದೆ. ಐದು ನಿಮಿಷ ಆಯಿತು ಮಾತಾಡಿ. ಸ್ಯಾರಿ ಉಡಬೇಕಾದ್ರೆ ಯೋಚನೆ ಮಾಡಿದೆ, ಸ್ಯಾರಿ ಯಾವುದು ಉಡಲಿ ನಾನು ಅಂತ ಮನ್ಸಿಗೆ ಬಂತು. ಅವಾಗ ಅಂದ್ಕೊಂಡೆ, ಇರು ಉಡೋದು ಉಡ್ತೀನಿ, ನನ್ನ ಲಕ್ಕಿ ಸೀರೆ ಉಡೋಣ ಇವತ್ತು ಅಂತ ಮನ್ಸಿಗೆ ಬಂತು. ಆಮೇಲೆ ಸರಿ ಆಯಿತು ಓಕೆ ಅಂದ್ಬಿಟ್ಟು ಸ್ಯಾರಿ ಉಟ್ಟೆ. ಉಟ್ಬಿಟ್ಟು ಬರೀತಾರಲ್ಲ ಲೈವಲ್ಲಿ, ಶುಭ ಶುಭ ಸಂಜೆ, ಗುಡ್ ಮಾರ್ನಿಂಗು, ಊಟ ಆಯಿತಾ, ಎಲ್ಲರೂ ಹೇಗಿದ್ದೀರಾ, ಏನಾನ ಬರೀತಾರಲ್ಲ, ಆ ರೀತಿ ಈ ಸೀರೆ ನನ್ನ ಲಕ್ಕಿ ಸೀರೆ ಅಂದ್ಬಿಟ್ಟು ಟ್ಯಾಗ್ಲೈನ್ ಹಾಕ್ಬಿಟ್ಟು ಲೈವ್ ಸ್ಟಾರ್ಟ್ ಮಾಡಿದೆ. ನಿಜ ಆಶ್ಚರ್ಯ ಪಡ್ತೀರಾ, ಅಬ್ಬಾ, ನಿಜ ಲಕ್ಕಿ ಸ್ಯಾರಿನೇ ಅದಂತೂ. ಲೈವ್ ಎಂಟ್ರಿ ಆಗಿದ ತಕ್ಷಣ ಜನನೂ ಬಂದರು. ಸ್ಟಾರ್ಟಿಂಗೆ ನೂರು ನೂರು ಮೆಂಬರು. ಇದು ಮಗನೇ ಅನ್ನ ಅಂಡಿಡ್ದಿದೆ ನೋಡು, ಅನ್ನ ಅಂಡಿಡ್ದಿದ್ರೆ ಆಫ್ ಮಾಡಿಬಿಟ್ಟು ಊಟ ಹಾಕೋ, ಓಕೆನಾ? ನೂ ಒಂದೇ ಸಲ ನೂರು ಜನ. ನಾನು ನೋಡಿಬಿಟ್ಟು ಅಯ್ಯೋ ನೂರು ಜನ ಇದ್ದೀರಾ, ಎಲ್ಲರೂ ಡಬಲ್ ಟ್ಯಾಪ್ ಮಾಡಿಬಿಡಿ, ಲೈಕ್ ಸಿಗುತ್ತೆ ಅಂತ ಹೇಳ್ತಾ ಇದ್ದೆ. ಹಂಗೆ ಫಸ್ಟ್ ಎಂಟ್ರಿ ಬಂದು ಶ್ರೀನಿವಾಸ್ ತಮ್ಮ ಎಂಟ್ರಿ ಕೊಟ್ಟಿದ್ದು, ಓಕೆನಾ? ನೀವು ಆಶ್ಚರ್ಯ ಪಡ್ತೀರಾ, ಲಕ್ಕಿ ಸೀರೆ ಅಂತ ನಾನು ಸುಮ್ಮನೆ ಹೇಳಲ್ಲ. ಇದು ನೋಡಿ ಲಕ್ಕಿ ಸೀರೆ. ಹಂಗೆ ಲಕ್ಕಿ ಸೀರೆ ಇದು ಅಂತೂ. ಸಡನ್ನಾಗೆ ನೂರು ಜನ ಲೈವಲ್ಲಿ ನಾನು ಎಂಡ್ ಆಗೋವರೆಗೂ ಇಪ್ಪತ್ತ್ಮೂರು ಜನ ಎಂಡ್ ಲೈವ್ ಎಂಡ್ ಮಾಡಬೇಕಾದ್ರೂ ಇಪ್ಪತ್ತ್ಮೂರು ಜನ ಇದ್ದರು. ನನಗೆ ಶಾಕು. ವ್ಯೂಸ್ ಎಷ್ಟಾಗಿದೆ ಗೊತ್ತಾ? ಹೋಗಿ ಬೇಕಾದ್ರೆ ನೋಡೋಗಿ. ನನ್ನ ಲಕ್ಕಿ ಸೀರೆ ಅಂತ ಟ್ಯಾಗ್ಲೈನ್ ಹಾಕಿದ್ದೀನಿ, ಅದಕ್ಕೆ ವ್ಯೂಸ್ ನೋಡಿ. ಮತ್ತು ವಾಚ್ ಟೈಮು ಅಷ್ಟೇ, ಆಬ್ವಿಯಸ್ಲಿ ಗೊತ್ತಲ್ಲ ಬರುತ್ತೆ, ಅಷ್ಟು ಜನ ಬಂದಾಗ ಹಂಗೆ ಬಂತು. ಹಂಗೆ ನನಗೆ ನಿಜ, ನನಗೆ ನಿಮಗೆ ಬಿಡಿ, ನನಗೆ ನಿಜ ಪ್ರೂವ್ ಆಗೋಯ್ತು.
ಪ್ರೂವ್ ಆಯಿತು ಇದು ಲಕ್ಕಿ ಸೀರೆ ಅಂತ. ಮತ್ತೊಮ್ಮೆ ಮತ್ತೊಮ್ಮೆ ಪ್ರೂವ್ ಆಯಿತು ಇದು Lucky saree ಅಂತ. ಹಂಗೆ ನನ್ನ ಇಷ್ಟು ಲೈವ್ನಲ್ಲಿ ಇಷ್ಟು ವ್ಯೂಸ್ ಬಂದಿದ್ದು, ಇಷ್ಟು ಲೈಕ್ಸ್ ಬಂದಿದ್ದು, ಇಷ್ಟು ವಾಚ್ ಟೈಮ್ ಬಂದಿದ್ದು ಲಕ್ಕಿ ಸೀರೆ ಉಟ್ಟಾಗ. ಅದು ಆಮೇಲೆ ಇನ್ನೊಂದು ವಿಷಯ ಹೇಳೋದು ಮರ್ತೋಯ್ತು. ಲಕ್ಕಿ ಸೀರೆ ಅನ್ನಲ್ಲ ನೋಡಿ, ಆ ಸೀರೆ ಉಟ್ಕೊಂಡು ಲೈವ್ ಮಾಡಿದ್ದಕ್ಕೆ ಅದೇ ಫಸ್ಟ್ ಟೈಮು ಮುಗುಳ್ನಗೆ ಮುದ್ದು ಅವರು ನನ್ನ ಲೈವಿಗೆ ಬಂದರು. ನನಗೆ ಅದು ಬೇರೆ ಆಶ್ಚರ್ಯ ಆಯಿತು. ನೋಡು ಸುಮ್ಮನೆ ಅಲ್ಲ ಲಕ್ಕಿ ಸೀರೆ ನೋಡು. ಅವತ್ತು ಅವರಿಗೆ ಬ್ಲೂ ಕೊಟ್ಟೆ ನಾನು. ಹಂಗೆ ಮುಗುಳ್ನಗೆ ಮುದ್ದು ಅವರು ನನ್ನ ಫಸ್ಟ್ ಲೈವ್ ಅಟೆಂಡ್ ಮಾಡಿದ್ದಾರೆ ಗೊತ್ತಾ. ತುಂಬ ಖುಷಿಯಾಗೋಯ್ತು ನನಗಂತೂ. ನಾನು ಹೇಳ್ಕೊಬೇಕು ಅಂತ ಇದ್ದೆ, ಯಾಕೆಂದರೆ ಇವತ್ತು ನವರಾತ್ರಿಯ ಮೊದಲ ದಿನ ಆಗಿರೋದ್ರಿಂದ ಕಲರ್ ಅಲ್ವಾ, ಕಲರ್ ಬಗ್ಗೆ ಮಾತಾಡೋಣ ಅನ್ನೋದು ಒಂದು ಮನಸ್ಸಿಗೆ ಬಂದಿದ್ದಕ್ಕೆ ನಾನು ಈ ಲಕ್ಕಿ ಸೀರೆಯಿಂದ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಹಂಗೆ ಅಷ್ಟು ನಂಗೆ ಲಕ್ಕಿ ಸೀರೆ. ಈ ಲಕ್ಕಿ ಸೀರೆ ನನಗೆ ಯಾಕೆ ಅಂದರೆ, ಈ ಸೀರೆ ಉಟ್ಕೊಂಡು ಆಫೀಸಿಗೆ ಹೋದರೆ, ಬೇರೆ ಕಡೆ ಎಲ್ಲಾದರೂ ಹೋದರೆ, ಮುಖ್ಯವಾಗಿರೋ ಇಲ್ಲ ಪರ್ಟಿಕ್ಯುಲರ್ಗೆ ನನಗೆ ಈ ಕೆಲಸ ಆಗಲೇಬೇಕು, ಯಾವ ಅಡೆತಡೆನೂ ಆಗದಿರಂಗೆ, ನನಗೆ ತೊಂದರೆ ಆಗದಿರಂಗೆ ನನ್ನ ಕಾರ್ಯ ನೆರ ನೆರವೇರಬೇಕು ಅಂದರೆ ನಾನು ಈ ಸೀರೆ ಉಟ್ಕೊತೀನಿ. ಎಲ್ಲೇ ಹೋದ್ರೂ ಈ ಸೀರೆ ಉಟ್ಕೊತೀನಿ. ಆಫೀಸಲ್ಲೂ ಅಷ್ಟೇ ಹೋದರೆ ಬೈಸ್ಕೊಳ್ಳಲ್ಲ, ಪಟ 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 ಅಂತ ಕೆಲಸ ಮುಗಿಸ್ಬಿಡ್ತೀನಿ ನಾನಂತೂ. ಹಂಗೆ ಹಂಗೆ ಸೀರೆ ವಿಷಯ ವಿಚಾರ ಬಂದಿದ್ದಕ್ಕೆ ಈ ಲಕ್ಕಿ ಸೀರೆ ಜ ಬಗ್ಗೆನೂ ಮಾತಾಡೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದು. ಹಂಗೆ ಆಮೇಲೆ ಏನೇನು ಹೇಳಬೇಕಾಯ್ತು ಎಲ್ಲ ಹೇಳಿದ್ನಾ? ಓಕೆ, ಎಲ್ಲ ಹೇಳಿದ್ದೀನಿ, ಯಾವುದೂ ಮರ್ತಿಲ್ಲ. ಮತ್ತು ಲೈವ್ ಇವತ್ತು ಮಾಡ್ತೀನಿ, ಸುಸ್ತಾಗ್ಬಿಡ್ತೀನಿ. ಅದಕ್ಕೆ ಆಯಿತು, ಒಂಬತ್ತು ನಿಮಿಷ ಆಯಿತು, ಸಾಕು ಸಾಕು, ಮಾತಾಡ್ತಾ ಹೋದರೆ ಜಾಸ್ತಿ ಮಾತಾಡ್ತೀನಿ ನಾನು ಹಂಗಂತ ಹೇಳ್ತಾ, ಅದೃಷ್ಟದ ಸೀರೆ ಈ ಸೀರೆ ನನಗೆ ಹೆಚ್ಚು ಲಾಭ ತಂದು ಕೊಂಡು ತಂದುಕೊಡುವ ಸೀರೆ. ಹಂಗೆ ಈ ಬಗ್ಗೆ ಮಾತಾಡ್ತಾ ಮತ್ತು ಇನ್ನೊಂದು ವಿಚಾರ ಅದೇ ಅನ್ಕೊತಾ ಇದ್ದೆ ನಾನು, ಮರ್ತೋಗ್ಬಿಡ್ತೀನಿ ಮರ್ತೋಗ್ಬಿಡ್ತೀನಿ ಅಂತ ಅನ್ಕೊತಾ ಇದ್ದೆ. ಹೋದ ವರ್ಷ ನಾನು ದೇವ್ರುಗಳದ್ದು ಸ್ಟೋರಿ ಹೇಳ್ತಿದ್ದೆ, ಮತ್ತು ಎಲ್ಲ ದೇವತೆ ದೇವಿಗಳ ಬಗ್ಗೆ ಮಾತಾಡ್ತಿದ್ದೆ. ಈ ಸಲ ನಾನು ನಾನು ಅಂದ್ಕೊಂಡಿದ್ದೀನಿ, ನಾನು ಯೂಟ್ಯೂಬಿಗೆ ಬಂದು ಸುಮಾರು ವರ್ಷದ ಎರಡು ತಿಂಗಳು ಆಗ್ತಾಯಿದೆ. ನನ್ನ ಯೂಟ್ಯೂಬ್ ಜರ್ನಿನ ಈ ಮುಖಾಂತರ ನವರಾತ್ರಿಯ ಒಂಬತ್ತು ದಿನ ಇದೆಯಲ್ಲ, ಹಂಗೆ ಸೊ ಸ್ವಲ್ಪ ಒಂದು ಆರು ನಿಮಿಷನ ಏಳು ನಿಮಿಷನ ಹತ್ತು ನಿಮಿಷನ ಆ ರೀತಿ ನನ್ನ ಯೂಟ್ಯೂಬ್ ಜರ್ನಿನ ಹೇಳಬೇಕು ಅಂತ ಇದ್ದೀನಿ. ಸ್ಟಾರ್ಟ್ ಮಾಡ್ತೀನಿ ಯೂಟ್ಯೂಬ್ ಜರ್ನಿ, ನನ್ನ ಯೂಟ್ಯೂಬ್ ಜರ್ನಿನ ಹೇಳೋಣ ಅಂತ ಇದ್ದೀನಿ. ಯಾಕೆಂದರೆ ಸ್ವರ್ಗದ ಬಾಗಿಲು ಓಪನ್ ಆಯಿತು, ಮನೆ ಸಂಸಾರ ತಾಪತ್ರಯ, ಮನಸ್ಸು ನೊಂದಿರೋದು, ಬೇಜಾರಾಗಿರೋದು, ಬೇಜಾರಾಗಿದ್ದು, ಮನ್ ಅದೇ ಹೇಳಿಲ್ವಾ, ಆತಂಕ, ದುಗುಡ, ಆ ಥರ ಸನ್ನಿವೇಶದಲ್ಲಿ. ಆ ಚಿನ್ನ ಬಂದ್ಯಾ ಸ್ಕೂಲಿಂದ ಈಗ?
ಎಕ್ಸಾಮ್ ಆಯ್ತಲ್ಲ ಇವಾಗ.
ಹಾಂ, ಇನ್ನು ನಾಳೆಯಿಂದ ರಜಾನಾ?
ಇಲ್ಲ, ಇದೆ, ಇವತ್ತು ಸ್ಟಾರ್ಟ್ ಎಕ್ಸಾಮ್.
ಓ, ಇವತ್ತಿಂದ ಸ್ಟಾರ್ಟು. ಚೆನ್ನಾಗಿ ಓದ್ಕೋ.
ಕನ್ನಡ ಇವತ್ತು,
ಇವತ್ತು ಕನ್ನಡನಾ? ಓಕೆ ಓಕೆ, ಆಯಿತು.
ಆಮೇಲೆ ಜಿ ಎಸ್, ಆಮೇಲೆ ಲಾಸ್ಟಲ್ಲಿ ಇಂಗ್ಲೀಷು, ಲಾಸ್ಟಲ್ಲಿ
ಹೌದಾ? ಸಮ ಚೆನ್ನಾಗಿ ಓದ್ಕೊಂಬಿಡು. ಹೌದಾ? ಲಾಸ್ಟಲ್ಲಿ ಇಂಗ್ಲೀಷು. ಏನು ಇಂಗ್ಲೀಷ್ ಮಾತ್ರ ಒತ್ತಿ ಒತ್ತಿ ಹೇಳ್ತಾ ಇದೆಯಾ ಲಾಸ್ಟಲ್ಲಿ ಲಾಸ್ಟಲ್ಲಿ ಅಂತ? ಆ ಇಂಗ್ಲೀಷ್ ಕಂಡ್ರೆ ಭಯನಾ? ನಮಗೂ ಭಯನೇ ಬಿಡು, ನಮಗೂ ಭಯನೇ.
ಓದ್ಬೇಕು.
ಹಾಂ, ಓದು ಓದು. ನೀನು ತೆಗಿತೀಯ ಮಾರ್ಕ್ಸು? ಓಕೆ, ನೀನು ತೆಗಿತೀಯ, ಅಕ್ಕನೂ ತೆಗಿತಾಳೆ ಮಾರ್ಕ್ಸು. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಓದ್ಕೊಳ್ಳಿ, ಓಕೆನಾ? ಈ ಸರಿ ಮಾರ್ಕ್ಸ್ ಕಾರ್ಡ್ ತೋರಿಸ್ಬೇಕು ನಂಗೂ. ಹಾಂ, ಓಕೆ, ಆಯಿತು. ಹಾಂ, ಹಂಗೆ ಅಯ್ಯೋ ಸ್ವರ್ಗದ ಬಾಗಿಲು ತೆಗೀತು. ಮನೆ ಸಂಸಾರದ ಜಂಜಾಟದಿಂದ, ಆರೋಗ್ಯದ, ನನ್ನ ಆರೋಗ್ಯ ಪ್ಲಸ್ ಮಗನ ಆರೋಗ್ಯದ ಸಮಸ್ಯೆಯಿಂದ ಕೇರ್ಲೆಸ್ ಮಾಡಿದ್ದಕ್ಕೆ ಕ್ಲೋಸ್ ಆಯಿತು. ಅದು ಲೆಸ್ ಆಗ್ತಾಯಿದೆ. ಓಕೆ, ಸ್ಟಾಪ್, ಇಷ್ಟಕ್ಕೆ ನಿಲ್ಲಿಸ್ತೇನೆ. ವಾಚ್ ಟೈಮ್ ಲೆಸ್ ಆಗ್ತಾ ಇದೆ. ಅದು ಹೇಗೆ ಲೆಸ್ ಆಗುತ್ತೆ, ಹೆಂಗೆ ಲೆಸ್ ಆಗುತ್ತೆ, ಅದನ್ನು ಚೆಕ್ ಮಾಡ್ಕೊಳ್ಳೋದು ಹೇಗೆ ಮತ್ತು ಅಂತ ವಿತ್ ಪ್ರೂಫ್ ಸಮೇತ ನಿಮಗೆ ತೋರಿಸ್ಬೇಕು ಅಂತ ಇದ್ದೀನಿ ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ, ಓಕೆನಾ? ಇಷ್ಟಕ್ಕೆ ಎಂಡ್ ಮಾಡ್ತೀನಿ. ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡ್ತೀನಿ ಈ ಸುದಿನದಿಂದ, ಓಕೆನಾ? ಒಂಬತ್ತು ದಿನ ಎಂಡ್ ಮಾಡ್ತೀನಿ, ಓಕೆನಾ? ನನ್ನ ನಾನು ಹೇಗೆಲ್ಲ ಬಂದೆ, ಹೆಂಗೆ ಯಾರೆಲ್ಲ ಸಹಾಯ ಮಾಡಿದ್ರು ಅಂತೆಲ್ಲ ಹೇಳ್ತಾ ನನ್ನ ಯೂಟ್ಯೂಬ್ ಜರ್ನಿನ ಸ್ಟೋರಿ ಭಾಗ ಒಂದು, ಭಾಗ ಎರಡು, ಭಾಗ ಮೂರು, ಭಾಗ ಒಂಬತ್ತುವರೆಗೂ ಮಾಡ್ತೀನಿ, ಓಕೆನಾ? ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟದಲ್ಲಿ ಏನು ಮಾಡಬೇಕು? ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು, ಓಕೆನಾ? Thank you so much.